ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್. Spardha planner YouTube ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತವನ್ನು ಕೋರುತ್ತಾ ಬನ್ನಿ ಫ್ರೆಂಡ್ಸ್. ನಾನು ನಿನ್ನೆ ತಾನೇ ಹೇಳಿದೆ, ಪಿ ಡಿ ಒ ರಿಲೇಟೆಡಾಗಿ ಏನು ಎರಡು ಮೂರು ಹುದ್ದೆಗಳು ಬರ್ತವೆ, ಅದಕ್ಕೆ ಸಂಬಂಧಪಟ್ಟಂತೆ ಒಂದು ವೃಂದ ಮತ್ತು ನೇಮಕಾತಿ ನಿಯಮಗಳನ್ನ ನಿನ್ನೆ ತಾನೇ ಬಿಟ್ಟಿದ್ದರು. ಅದಾಗಿ ಒಂದೇ ದಿನಕ್ಕೆ ಇವತ್ತು ಅಧಿಸೂಚನೆ ಸಹ ಆಗಿದೆ. ಸುಮಾರು ಎಚ್ ಕೆ ವಿಭಾಗಕ್ಕೆ ತೊಂಬತ್ತೇಳು ಹುದ್ದೆಗಳು ಕರ್ನಾ ಹೈದರಾಬಾದ್ ಕರ್ನಾಟಕ ರಿಲೀಸಿಂಗ್ ಸಂಬಂಧಪಟ್ಟಂತೆ, ಆ್ಯಂಡ್ ಅದ ಇತರ ಅದರ್ಸ್ ಏನಿದೆ ಟೋಟಲಾಗಿ ಒಂದುನೂರ ಐವತ್ತು ಪೋಸ್ಟ್ಗಳು, ಅಂದರೆ ಎರಡು ನೂರ ನಲವತ್ತೇಳು ಹುದ್ದೆಗಳಿಗೆ ಈಗಾಗಲೇ ನೇಮಕಾತಿಯನ್ನು ಪ್ರಾರಂಭ ಅಧಿಸೂಚನೆಯನ್ನು ಬಿಟ್ಟಿದ್ದಾರೆ ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದರ ಜೊತೆಯಲ್ಲಿ ಅರ್ಜಿ ಸ್ವೀಕೃತಿ ಕಾಲಮಿತಿಯನ್ನು ಸಹ ಕೊಟ್ಟಿದ್ದಾರೆ. ಹದಿನೈದು ನಾಲ್ಕು ಅಂದರೆ ಏಪ್ರಿಲ್ ಹದಿನೈದು ಇವತ್ತಿನಿಂದನೇ ಅಪ್ಲಿಕೇಶನ್ ಹಾಕಲಿಕ್ಕೆ ಸ್ಟಾರ್ಟಿಂಗ್ ಡೇಟ್ ಕೊಟ್ಟಾರೆ. ಕೊನೆಯ ದಿನಾಂಕ ಹದಿನೈದು ಐದು, ಒಂದು ತಿಂಗಳ ಕಾಲ ಅವಕಾಶವನ್ನು ಕೊಟ್ಟಿದ್ದಾರೆ. ಆಯೋಗ ಕೆ ಪಿ ಎಸ್ ಸಿ ವೆಬ್ಸೈಟ್ನ ಮೂಲಕನೇ ಹಾಕುವಂಥದ್ದು. ಆ್ಯಂಡ್ ಡಿಗ್ರಿ ಆಗಬೇಕು, ಇದೆಲ್ಲ ನಿನ್ನೆ ಮಾಹಿತಿ ಕೊಟ್ಟಿದ್ವಿ. ಇನ್ನು ಸಿಲೆಬಸ್ ಕುರಿತಾಗಿ ನಾನು ಇನ್ನೂ ಹೆಚ್ಚಿನದಾಗಿ ನಿಮಗೆ ಮಾಹಿತಿಯನ್ನು ಕೊಡ್ತೀನಿ ಫ್ರೆಂಡ್ಸ್. ಇನ್ನು ಮುಂದಿನ ವೀಡಿಯೋದಲ್ಲಿ ಕೊಡ್ತೀನಿ. ಫಸ್ಟ್ ನಿಮಗೆ ಈ ನೋಟಿಫಿಕೇಷನ್ ಬಗ್ಗೆ ಮಾಹಿತಿಯನ್ನು ತಿಳ್ಕೊಳ್ರಿ. ಆ್ಯಂಡ್ ಸಿಲೆಬಸ್ಸು ತುಂಬ ಡಿಫ್ರೆಂಟಾಗೇ ಇದೆ ಈ ಟೈಮ್ದು, ಅದನ್ನು ಸಹ ಇನ್ನು ಮುಂದಿನ ದಿನಗಳಲ್ಲಿ ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ, ಸೊ ಯಾರೆಲ್ಲ ಇನ್ನೂ ನಮ್ಮ Spardha planner YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಈ ಅಧಿಸೂಚನೆಯ ಸಂಪೂರ್ಣ ಮಾಹಿತಿಯನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಅಂಶಗಳನ್ನ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಧನ್ಯವಾದಗಳು ಫ್ರೆಂಡ್ಸ್.